ಹಾಂ,
ಈ ಥರ ಲೇಯರ್ಸ್ ಇರೋ ಥರ ಬಟ್ಟೆ ಇದೆ. ಇದು ಫಸ್ಟ್ ಟೈಮ್ ಹಾಕ್ತಾ ಇರೋದು ಇವಳಿಗೆ. ಯೂಶಲಿ ಯಾವಾಗಲೂ ಕಾಟನ್ ಪ್ರಿಫರ್ ಮಾಡ್ತಾ ಇದ್ದೆ. ನೋಡೋಣ ಹೆಂಗಿರ್ತಾಳೆ.
Hello guys, welcome back to my channel Snehaloka. Hope you all good. ಇಲ್ಲಿ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ದಿನ ಸ್ಟಾರ್ಟ್ ಆಯಿತು ರಂಗೋಲಿಯಿಂದ. ಏನು ಮಾರ್ನಿಂಗ್ ಇದೆ, ನಾನು ಇವಾಗ ಸ್ವಲ್ಪ ಡೆಡಿಕೇಟಾಗಿ ರಂಗೋಲಿ ಹಾಕಬೇಕು ಅಂತ ಅಂದ್ಕೊಂಡು ಹಾಕ್ತಾ ಇದ್ದೀನಿ. ಲೈಕ್ ಬಿಫೋರ್ ಎಲ್ಲ ನಾವು ಫಸ್ಟ್ ಫ್ಲೋರ್ ಇದ್ದಿದ್ದರಿಂದ ಹಾಕಿ ಅಭ್ಯಾಸ ಇರಲಿಲ್ಲ. ಇನ್ನು ಮಾರ್ನಿಂಗ್ ರೊಟೀನ್ ಕಾಫಿಯಿಂದ ಸ್ಟಾರ್ಟ್ ಆಯಿತು. ನಾನು ಕುಡಿಲಿಲ್ಲ ಅಂದರೂ ಕಾಫಿ ಮಾಡಿಕೊಡ್ತೀನಿ ನನ್ನ ಹಸ್ಬೆಂಡ್ಗೆ, ನಮ್ಮ ಅಪ್ಪಂಗೆಲ್ಲ. ಎಲ್ಲ ಅಡಿಕ್ಟೆಡ್ ಕಾಫಿಗೆ. ಇನ್ನು ತಿಂಡಿಗೂ ನಾನು ಚಪಾತಿ ಮಾಡಿಬಿಟ್ಟು ತರಕಾರಿ ಪಲ್ಯ ಮಾಡೋಣ, ಸಾಗು ಥರ. ಲೈಕ್ ಅದು ಸಾಂಬಾರು ಥರನೂ ಆಗುತ್ತೆ, ಮತ್ತು ಮುದ್ದೆಗೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಜಾಸ್ತಿ ತರಕಾರಿ ಹಾಕ್ತಿರೋದ್ರಿಂದ 2 ಟೈಮ್ಸ್ ಮಾಡ್ಬೋದು. ಇನ್ನು ರಾತ್ರಿಗೆ ಏನಾದರೂ ತಿಂಡಿ ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಹಾಗೇನೆ ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತಲ್ವ, ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಯೂಶ್ವಲಿ ನಾವು ಹಸಿ ಶುಂಠಿ ತೊಗೊತೀವಿ, ಭಾಳ ದಿನ ಆದಮೇಲೆ ಫ್ರಿಜ್ಜಲ್ಲಿ ಹಂಗೆ ಕರಗ್ದಂಗೆಲ್ಲ ಕೊಳ್ತಂಗೆ ಈ ಥರ ಆಗುತ್ತಲ್ವ. ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಯಾವುದಾದ್ರೂ ಒಂದು ಜಾರಲ್ಲಿ ನೀರು ಹಾಕ್ಬಿಟ್ಟು ನೀರೊಳಗಡೆ ಅದು ಶುಂಠಿ ನೆನ್ಗಾಕಿ ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಅದು ತುಂಬ ದಿನ ಹಾಗೆ ಇರುತ್ತೆ. ಸೊ ನಾನು ಕೂಡ ಟ್ರೈ ಮಾಡಿದ್ದೀನಿ. ಸೊ ಯಾರೆಲ್ಲ ಇದನ್ನು ಟ್ರೈ ಮಾಡಿಲ್ಲ, ಜಾಸ್ತಿ ದಿನ ಇಟ್ಕೋಬೇಕು ಅನ್ನೋರು ಟ್ರೈ ಮಾಡಿ, ಮೋಸ್ಟ್ಲಿ ಯೂಸ್ಫುಲ್ ಆಗುತ್ತೆ ಎಲ್ರಿಗೂ. ಸೊ ತರಕಾರಿ ಎಲ್ಲ ಹಚ್ಕೊಂಡಿದ್ದಾಯಿತು. ಇನ್ನೇನು ನಾನು ಒಟ್ಟಿಗೆ, ನಾನು ಹೇಳಿದೆ ಅಲ್ವಾ, ಕುಕ್ಕರ್ಗೆ ಒಟ್ಟಿಗೆ ಹಾಕ್ತೀನಿ, ಸಪ್ರೇಟಾಗಿ ಏನು ಬೇಯಿಸ್ಕೊಂಡು ಒಗ್ಗರಣೆಗೆಲ್ಲ ಹಾಕಲ್ಲ. ಡೈರೆಕ್ಟ್ ಕುಕ್ಕರ್ಗೆ ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಸ್ವಲ್ಪ ಅವರೆಕಾಳು ಎಲ್ಲ ಇದ್ವು ಎಲ್ಲದೂ ಮಿಕ್ಸ್ ಮಾಡಿಬಿಟ್ಟು ಕೂಗಿಸ್ಬಿಡ್ತೀನಿ. ಸೊ ಈ ಥರ ಆದರೆ ಕ್ವಿಕ್ಕಾಗೂ ಆಗುತ್ತೆ, ಟೈಮು ಇರಲ್ವಲ್ಲ ಅಷ್ಟೊಂದು. ಹಾಗಾಗಿ ಇದು ಬೆಸ್ಟ್ ಅಂತ ಹೇಳ್ಬೋದು, ಒಟ್ಟಿಗೆ ಹಾಕಿ ಕೂಗ್ಸೋದು. ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾನು ತರಕಾರಿ ಹೆಚ್ಚಿದೆಲ್ಲ ಹಂಗೆ ಶೆಲ್ಫ್ ಮೇಲೆ ಹಾಕಲ್ಲ, ಯಾಕಂದರೆ ಮತ್ತೆ ಮತ್ತೆ ಕ್ಲೀನ್ ಮಾಡ್ಕೊಬೇಕಲ್ಲ. ಈ ಥರ ಒಂದು ಪ್ಲೇಟ್ ಇಟ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಕ್ಲೀನಾಗೂ ಕಾಣುತ್ತೆ, ತುಂಬ ಗಜಿಬಿಜಿ ಕಸ ಥರ ಎಲ್ಲ ಕಾಣಲ್ಲ ಅಂತ ಆ ಥರ ಮೇಂಟೈನ್ ಮಾಡ್ಕೊತೀನಿ. ಇನ್ನು ಸಂಜೆ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದರೆ ಮಗ್ಳದ್ದು ಇನ್ನೇನು ಮುಡಿ ಕೊಡಬೇಕಲ್ವಾ, ಹಂಗಾಗಿ ಅವಳದು ಕೂದಲು ಇರುವಾಗಲೇ ಒರಿಜಿನಲ್ ಕೂದಲು ಇವಾಗಿದೆಯಲ್ಲ, ಬರ್ತ್ ಏನು ಬಂದಿರುತ್ತೆ ತಲೆಯಲ್ಲಿ ಮಕ್ಳಿಗೆ ಕೂದಲು, ಅದು ಭಾಳ ಲಕ್ಷಣವಾಗಿರುತ್ತೆ. ಸೊ ಅದನ್ನ ನಾನು ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಲೈಕ್ ಮಗಂದು ಅಷ್ಟೇ, ಅದೊಂದು ಮೆಮೊರಿಯಾಗಿ ಉಳಿಲಿ ಅಂತ ಹೇಳ್ಬಿಟ್ಟು ಅವನದು ಕೂಡ ತೆಗ್ಸಿದ್ದೆ. ಈಗ ಮಗಳದು ಕೂಡ ತೆಗಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ಟುಡಿಯೋಗೆ ಮಾತಾಡ್ಕೊ ಬಂದಿದ್ರು. ರೆಡಿಯಾಗಿ ಹೋಗೋಣ ಅಂತ ಹೊರಡ್ತಾ ಇದೀವಿ.
ಗೈಸ್, ಇದು ನಿನ್ನೆ ಫೋಟೋ ತೆಗ್ಸೋಕ್ಕೆ ಅಂತಲೇ ತಗೊಂಡು ಬಂದಿರೋ ಬಟ್ಟೆ.
ಇದೆಲ್ಲ ಇರಿಟೇಷನ್ ಆಗಲ್ಲ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ. ಇದೀನಿ ಲೇಯರ್ಸ್ ಎಲ್ಲ ಇದೆ ಒಟ್ಟಿಗೆ, ಬಟ್ ಎಲ್ಲೂ ಇರಿಟೇಷನ್ ಆಗದಿರೋ ಥರ ಇದೆ. ಅಂದರೆ ಸಾಫ್ಟ್ ಸಾಫ್ಟ್ ಹಾಕ್ಕೊಂಡು ಈ ಥರ, ಅಂದರೆ ಈ ಥರ ಲೇಯರ್ಸ್ ಇರೋ ಥರ ಬಟ್ಟೆ ಎಲ್ಲ ಇದು ಫಸ್ಟ್ ಟೈಮ್ ಹಾಕ್ತಿರೋದು ಇವಳಿಗೆ. ಯೂಶಲಿ ಯಾವಾಗಲೂ ಕಾಟನ್ ಪ್ರಿಫರ್ ಮಾಡ್ತಾ ಇದ್ದೆ. ನೋಡೋಣ ಹೆಂಗಿರ್ತಾಳೆ ಇವತ್ತು.
ಲಿಶಿಕಾಗೆ ಅವಾಗಿಂದ ಒಂದೇ ಲೇಯರ್ ಕಾಟನ್ ಸ್ವಲ್ಪ ಮಂದವಾಗಿರೋ ಬಟ್ಟೆ ಹಾಕಿ ಹಾಕಿ ಅಭ್ಯಾಸ ಆಗ್ಬಿಟ್ಟು ಈ ಥರ ಬಟ್ಟೆ ಹಾಕೊಳ್ಳೋಕೆ ಕಂಫರ್ಟಬಲ್ಲೇ ಇಲ್ಲ. ಹಂಗೂ ಸ್ವಲ್ಪ ದಬಾಯಿಸಿ ಹಂಗೆ ಹಿಂಗೆ ಹಾಕಿದ ಮೇಲೂ ಅವಳು ಸರಿಯಾಗಿ ನಿಲ್ತಾನೆ ಇಲ್ಲ. ಸುಮ್ಮನೆ ಅಳೋದು, ಕಿರಿಕಿರಿ ಮಾಡೋದು ಈ ಥರ ಮಾಡ್ತಾನೆ ಇದ್ಲು. ನಾನು ಒಂದೆರಡು ಫೋಟೋಗೆ ಚೆನ್ನಾಗಿ ಬರಲಿ ಅಂತ ಅಂದ್ಕೊಂಡು ಏನೋ ಕಷ್ಟಪಟ್ಟು ಪಾಪ ಅವಳಿಗೆ ಹಾಕಿದ್ದೀನಿ. ಬಟ್ ನನಗೇನು ಅಷ್ಟು ಕಂಫರ್ಟಬಲ್ ಆಗಲಿಲ್ಲ, ಇದು ಸ್ವಲ್ಪ ದೊಡ್ಡದು ಅನ್ನಿಸ್ತು. ಬಟ್ ನಾನು ಯಾವುದಕ್ಕೂ ಇರಲಿ ಅಂತ ಇನ್ನೊಂದು ಬಟ್ಟೆ ತಗೊಂಡಿದ್ದೆ, ಅದರಲ್ಲೂ ಕೂಡ ಫೋಟೋ ತೆಗೆಸ್ಕೊಂಡೆ. ಭಾಳ ಚೆನ್ನಾಗಿ ಬಂದಿದ್ದಾವೆ. ನಾನು ಫೋಟೋಸ್ ಇನ್ನೊಂದು ಸತಿ ಶೇರ್ ಮಾಡ್ತೀನಿ ಇನ್ನೊಂದು ವಿಡಿಯೋನಲ್ಲಿ. ಬಟ್ ಇವತ್ತು ತೆಗೆಸ್ಕೊಳ್ತಿದ್ದೀನಿ ಅದೇ ಒಂದು ಖುಷಿಯಾಗಿದೆ ನನಗೆ. ಯಾಕಂದ್ರೆ ಅವಳಿಗೆ 8th month complete ಆಗಿ 9th month ಬಿದ್ದ ತಕ್ಷಣನೇ ಧನುರ್ಮಾಸ ಎಲ್ಲ ಸ್ಟಾರ್ಟ್ ಆಗುತ್ತೆ, ಶೂನ್ಯ ಮಾಸ ಆರಂಭ ಆಗುತ್ತೆ. ಸೊ ಹಂಗಾಗಿ ಅವಳಿಗೆ 9 ತಿಂಗಳಿಗೆ ಬಿದ್ದ 2 ದಿನಕ್ಕೆ ಕೂದಲು ಕೂಡ ಟೈಮ್ ಬಂದ್ಬಿಟ್ಟಿದೆ. ಗೋಕುಲ್ಗೂ ಇದೇ ಥರನೇ ಆಗಿತ್ತು. ಸೊ ನಾನು ರೆಡಿ ಆಗಬೇಕು ಅಂದರೆ ನನ್ನ ಮಗಳನ್ನ ನಮ್ಮಪ್ಪ ಇಟ್ಕೊಬೇಕು, ನನ್ನ ಮಗನ ಪಕ್ಕದಲ್ಲಿ ಕೂರಿಸಿ ನನ್ನ ಮಗಳನ್ನ ನಮ್ಮ ಅಪ್ಪನ ಕೈಲಿ ಕೊಟ್ಬಿಟ್ಟು ನಾನು ಕೂಡ ರೆಡಿಯಾಗಿ ಹೊರಟ್ವಿ. ಸ್ಟುಡಿಯೋ ಸ್ವಲ್ಪ ದೂರ ಇತ್ತು ಮನೆಯಿಂದ, ಹಾಗಾಗಿ ಕಾರಲ್ಲೇ ಹೋದ್ವಿ. ಇಲ್ಲಿ ಹತ್ರ ಇದ್ದಿದ್ರೆ ಇಲ್ಲ ವಾಕಬಲ್ ಒಂದಿತ್ತು, ಸೊ ಅಲ್ಲಿ ಗೊತ್ತಿರೋದಿರ್ಲಿಲ್ಲ ಅನ್ಕೊಂಡು ಇವ್ರು ಯಾರಿಗೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡೋದ್ರು. ವಾಟೆವರ್ ಅಲ್ಲಿ ಮಾತ್ರ ನನಗಂತೂ ಸಖತ್ ಖುಷಿ ಆಯ್ತು. ಲಿಶಿಕಾ ಅಂತೂ ಚೆನ್ನಾಗಿ ಫೋಟೋಗೆಲ್ಲ ಪೋಸ್ ಕೊಟ್ಲು. ನಾವು ಕೂಡ ಫ್ಯಾಮಿಲಿ ಫೋಟೋ ಅದು ಇದು ಅಂತೆಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ಗೋಕುಲ್ ಮತ್ತೆ ಲಿಶಿಕನ್ನು ಕೂಡ ತೆಗ್ಸಿದ್ವಿ. ಬಟ್ ಈ ತರ ಒಂದು ಮೆಮೊರಿಯಾಗಿ ಉಳಿಯುತ್ತೆ ಅನ್ನೋ ಇಂಟೆನ್ಷನ್ ಇಂದಲೇ ಇಲ್ಲ ನಾನು ಫ್ರೇಮ್ ಹಾಕಿಸ್ಬೇಕು, ಫೋಟೋಸ್ ಬೇಕು ಅಂತಾನೆ ತೆಗೆಸ್ಕೊಂಡಿದ್ದೀನಿ. ಭಾಳ ಚೆನ್ನಾಗಿ ಬಂದಿದ್ದಾವೆ ಅಂತ ಅನ್ಕೊಂಡಿದ್ದೀನಿ. ಇನ್ನ ಫ್ರೇಮ್ ಕೊಟ್ಟಿಲ್ಲ, ಬಟ್ ಕೆಲವೊಂದು ಫೋಟೋಸ್ ಅಲ್ಲೇ ನೋಡಿದ್ನಲ್ವಾ, ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದೆ. ಬಟ್ ಇದು ತುಂಬಾ ದೊಡ್ಡದು ಅನ್ನಿಸ್ತಲ್ವಾ ಹಂಗೆ, ಹಂಗಾಗಿ ಅದು ಇವಳೇ ಕಡಿಮೆ ಕಾಣಿಸಲ್ಲ, ಹಂಗೇನೆ ಜಾಸ್ತಿ ಕಾಣಿಸ್ತೈತೆ. ಬಟ್ ಇನ್ನೊಂದು ಬಟ್ಟೆ ಹಾಕಿದಾಗ ಅದರಲ್ಲಿ ಕಂಫರ್ಟಬಲ್ ಆಗಿದ್ಲು, ಅದು ಕಾಟನ್ ಆಗಿತ್ತು. ಮಕ್ಕಳಿಗೆ ಈ ಥರದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಬಟ್ಟೆ ಒಂದ್ ವರ್ಷ ಆದ್ಮೇಲೆ ಹಾಕ್ಬೇಕು ಅಂತ ನನಗೂ ಅನ್ನಿಸ್ತು ಅಲ್ಲಿ ನೋಡಿ.
ಹಾ, ಲಿಶಿಕಾ, ಲಿಶಿಕಾ ಇಲ್ಲಿ.
ಯೂಶಲಿ ಮಕ್ಕಳನ್ನ ಫೋಟೋ ತೆಗ್ಸಕ್ಕೆ ಅಂತ ಕರ್ಕೊಂಡೋದ್ರೆ, ನಾನು ಸುಮಾರು ಫೋಟೋ ಲಾಸ್ಟ್ ಟೈಮ್ ಕೃಷ್ಣನ್ ಫೋಟೋ ತೆಗ್ಸಕ್ ಹೋದಾಗ್ಲೂ ಅಷ್ಟೇ, ಗೋಕುಲ್ಗೆ ಸ್ಮೈಲ್ ಮಾಡು ಸ್ಮೈಲ್ ಮಾಡು ಅಂದ್ರೆ ಅವನಿಗೆ ಸ್ಮೈಲ್ ಮಾಡಕ್ಕೆ ಬರ್ತಿಲ್ಲ.
ಇಲ್ಲ ನಂದು.
ಯೂಶಲಿ ಬೇರೆ ನನ್ನ ಮೊಬೈಲಲ್ಲಿ ತೆಗಿಬೇಕಾದ್ರೆ ಫೋಟೋಸ್ ಎಲ್ಲ ಚೆನ್ನಾಗಿ ಸ್ಮೈಲ್ ಮಾಡ್ತಾನೆ, ಬಟ್ ಪರ್ಟಿಕ್ಯುಲರ್ ತೆಗಿಸ್ಬೇಕು ಅಂದಾಗ ಸ್ಮೈಲೇ ಮಾಡ್ತಿರ್ಲಿಲ್ಲ. ಅದೊಂದು ಸ್ವಲ್ಪ ಕಷ್ಟ ಆಯ್ತು. ತುಂಬಾ ಇಷ್ಟ ಆಗಿದ್ದು ನನ್ಗೆ ಸ್ಟುಡಿಯೋದಲ್ಲಿ ಅಂದ್ರೆ ಅಲ್ಲಿ ನಮ್ಮ ಅಪ್ಪು ಬಾಸ್ ಫೋಟೋ ಒಂದು ಸಖತ್ತಾಗಿತ್ತು.
ಆ ಸ್ಟುಡಿಯೋಗೆ ಒಂದು ಕಳೆ ಇರೋದೇ ಆ ಫೋಟೋ ಇಂದ ಅಂತ ನನಗನ್ನಿಸ್ತು. ನೋಡಿ, ಆ ಫೋಟೋ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಂಟ್ರೆನ್ಸ್ ಅಲ್ಲೇನೆ ಹಿಂಗೆ ಎಂಟ್ರಿ ಹಾಕ್ತಿದ್ದಂಗೆನೆ ಅವ್ರ ಫೋಟೋ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದ್ರೆ ನಾನು ಅದಕ್ಕೋಸ್ಕರನೇ ವಿಡಿಯೋ ಮಾಡ್ಕೊಂಡೆ ನೋಡಿ. ಇನ್ನ ಮಧ್ಯೆ ನನ್ನ ಮಗ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿ ಕುಣಿತಾ ಇತ್ತು. ಮಕ್ಕಳಿಗೆ ಕುಣಿ ಕುಣಿ ಅಂದ್ರೆ ಕುಣಿಯಲ್ಲ, ಅವಕ್ಕೆ ಮೂಡ್ ಬಂದಾಗ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತವೆ. ಇನ್ನು ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಬಂದು ಮನೇಲಿ ಪಾತ್ರೆ ಗೀತ್ರೆ ಎಲ್ಲ ಜಾಸ್ತಿ ಇದ್ವು, ಎಲ್ಲ ತೊಳಿ ತೊಳಿ ತೊಳಿ. ನಮ್ಮದು ಪೂರ್ತಿ ಕೆಲಸ ಕಿಚನ್ ಕೆಲಸ ಮುಗಿದ್ರೆ ತಿರ್ಗಾ ಬೆಳಗ್ಗೆ ಎದ್ರೆ ಎಲ್ಲ ಮಾಡೋದಕ್ಕೆ ಸಮಾಧಾನ ಆಗುತ್ತೆ. ಇಲ್ಲ ಅಂತಂದರೆ ಪಾತ್ರೆ ನೋಡಿದ್ರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಹಂಗಾಗಿ ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮೋಸ್ಟ್ ನಾವು ಹೆಣ್ಮಕ್ಳು ಅಬ್ಸರ್ವ್ ಮಾಡಿದ್ರೆ ಕಿಚನ್ ಕ್ಲೀನಾಗಿದ್ರೆ ಮಾತ್ರ ಏನಾದರೂ ತಿಂಡಿನೋ ಇಲ್ಲ ಸ್ಪೆಷಲ್ ಮಾಡೋದಕ್ಕೆ ಏನಾರು ಇಷ್ಟ ಆಗುತ್ತೆ. ಸೊ ನಾವೇ ಹಾಳು ಮಾಡ್ಕೊಳ್ಳೋದು, ಲೈಕ್ ಆಮೇಲೆ ಮಾಡಿದ್ರಾಯ್ತು ಆಮೇಲೆ ಮಾಡಿದ್ರಾಯ್ತು ಅಂತೇಳ್ಬಿಟ್ಟು. ಬಟ್ ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೆ ನಮಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ. ನೋಡಿ, ನನ್ನ ಮಗನೂ ಸ್ವಲ್ಪ ಅದು ತಂದ್ಕೊಡು ಇದು ತಂದ್ಕೊಡು ಎಲ್ಲ ತಂದ್ಕೊಡ್ತಾ ಇರುತ್ತೆ, ಹೆಲ್ಪ್ ಮಾಡ್ತಿರ್ತಾನೆ. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಪಾತ್ರೆ ಗೀತ್ರೆ ಎಲ್ಲ ತೊಳೆದ ತಕ್ಷಣನೇ ಸಿಂಕ್ ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮುಂಚೆ ವಾರಕ್ಕೆ 2-3 ದಿನ ಕ್ಲೀನ್ ಮಾಡ್ಕೊತಾ ಇದ್ದೆ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ. ಬಟ್ ಇವಾಗ ನಾನು ಪಾತ್ರೆ ತೊಳೆದ ತಕ್ಷಣ ಹಿಂದಗಡೆನೆ ಅಲ್ಲೇ ಒಂದು ಚುಂಗ್ ಇಟ್ಕೊಂಡು ಕ್ಲೀನ್ ಮಾಡ್ತೀನಿ, ಯಾವಾಗಲೂ ಫ್ರೆಶ್ ಅನಿಸುತ್ತೆ. ಸೊ ಗೈಸ್, ನಾವು ಯಾವಾಗ್ಲೂ ಸಿಂಕ್ ಹತ್ರ ಕ್ಲೀನಾಗಿ ಇಟ್ಕೊಂಡ್ರೆ ಗುಂಗ್ರು ಏನು ಬರಲ್ಲ, ನೀಟಾಗಿ ಕಾಣುತ್ತೆ. ಮತ್ತೆ ಪಾತ್ರೆ ಎಲ್ಲ ತೊಳಿಬೇಕಾದ್ರೆ ಜೋಶಲ್ಲಿ ಉಜ್ತಾ ಇರ್ತೀವಲ್ಲ, ಅದೆಲ್ಲ ಸೈಡಿಗೆ ಸೋಪಿಂದು ನೊರೆ ಗಲೀಜೆಲ್ಲ ಹಾರಿರುತ್ತೆ. ಅದಾದ್ಮೇಲೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಅವಾಗವಾಗ ನೀಟಾಗಿ ಕಾಣುತ್ತೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಗೈಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ guys. Thank you so much. Bye bye.